ಫಿಶ್ ಫ್ರೈ ಮಾಡಲಿಕ್ಕೆ ಫಿಶ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ಥರ ಗೆರೆ ಹಾಕ್ಕೋಬೇಕು ಫಿಶ್ ಮೇಲೆ. ಈ ಥರ ಗೆರೆ ಹಾಕ್ಕೊಂಡ್ರೆ ನಾವು ಮಸಾಲ ಮಾಡಿರ್ತೀವಲ್ಲ, ಆ ಮಸಾಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಫಿಶ್ಗೆ. ಸೊ ಈ ಥರ ಗೆರೆ ಹಾಕ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಫಿಶ್ ಫ್ರೈ ಮಸಾಲ ಮಾಡ್ಕೋತೀನಿ. ಫಿಶ್ ಫ್ರೈ ಮಾಡಲಿಕ್ಕೆ ಮೊದಲಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊತಾ ಇದ್ದೀನಿ. ಫುಲ್ ನೈಸಾಗಿ ಜಜ್ಕೋಬೇಕು. ಜಜ್ಜಿ ಇಟ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ತೆಗೆದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ.
ನನಗೆ.
ಬೇಡ, ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ.
ಅಮ್ಮ, ಇಲ್ಲಿ ಜಾಗ ಇದೆ.
ಇವಾಗ ಇದಕ್ಕೆ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನನೂ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಹುಣಸೆ ಹಣ್ಣನ್ನ ನೆನೆ ಹಾಕ್ಕೊಂಡಿದ್ದೀನಿ. ಅದನ್ನು ಕಿವುಚ್ಬಿಟ್ಟು ಆ ರಸನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹುಣಸೆ ಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊತಿದ್ದೀನಿ. ಸಾಕು.
ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನು ಉಪ್ಪು ಹಾಕ್ಕೊಂಡಿರೋ ವಿಡಿಯೋ ಮಿಸ್ ಆಗಿದೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ಇದನ್ನು ಚೆನ್ನಾಗಿ ಫಿಶ್ಗೆ ಉತ್ಕೋತಾ ಇದ್ದೀನಿ. ಚೆನ್ನಾಗಿ ಫಿಶ್ ಒಳಗೆಲ್ಲ ಉತ್ಕೋಬೇಕು. ಫಿಶ್ ಒಳಗೆ ಚೆನ್ನಾಗಿ ಉತ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಫಿಶ್ ಕೂಡ ಉತ್ಕೋತಾ ಇದ್ದೀನಿ ಮಸಾಲೆನ. ಫಿಶ್ ಒಳಗೆಲ್ಲ ಚೆನ್ನಾಗಿ ಉತ್ಕೋಬೇಕು.
ಆಗಿದೆ. ಇದನ್ನು ಒಂದು ಹಾಫ್ ಆನ್ ಅವರ್ ಬಿಡಬೇಕು. ಇದನ್ನು ಹಾಫ್ ಆನ್ ಅವರ್ ಬಿಡ್ತೀನಿ. ಫಿಶ್ ಫ್ರೈ ಮಾಡಲಿಕ್ಕೆ ತವಾನ ಇಟ್ಟಿದ್ದೀನಿ. ಹಂಚು ಕಾದ ನಂತರ ಎಣ್ಣೆನ ಹಾಕೋತಾ ಇದ್ದೀನಿ. ಅರ್ಧ ಗಂಟೆ ಹಿಂದೆ ಫಿಶ್ನ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಮ್ಯಾಗ್ನೇಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ರವನ ಹಾಕೋತೀನಿ. ಹಂಚಿಗೆ ಎಣ್ಣೆ ಹಾಕೊತಾ ಇದ್ದೀನಿ. ಇವಾಗ ಉರಿನ ಕಡಿಮೆ ಇಟ್ಬಿಡಿ. ಫಿಶ್ಶಿಗೆ ರವನ ಉತ್ಕೊತಾ ಇದ್ದೀನಿ.
ನೀನು ಹೋದೆ ವಾಕ್ ಮಾಡ್ತಿದೆ. ನಾನು ಹೋದೆ, ನಾನು ಹೋದೆ, ಅವ ನಾನು ಹೋದೆ.
ಚೆನ್ನಾಗಿ ರವನ ಉತ್ಕೋತೀನಿ ಎಲ್ಲ ಕಡೆ ಆಗುವಂತೆ. ಇದನ್ನು ತವಾಗೆ ಹಾಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಫಿಶ್ನ ಹಾಕ್ಕೊತಾ ಇದ್ದೀನಿ. ಕಡಿಮೆ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಎರಡು ಫಿಶ್ನ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ.
ಒಂದು ಸೈಡು ಚೆನ್ನಾಗಿ ಬೆಂದಿದೆ. ಇವಾಗ ಇನ್ನೊಂದು ಸೈಡಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇವಾಗ ಇನ್ನೊಂದು ಸೈಡು ಒಂದು 3 ಮಿನಿಟ್ಸ್ ಬೇಯಬೇಕು. ಈ ಮೀನು ಸ್ವಲ್ಪ ದಪ್ಪಗಿದೆ, ಅದಕ್ಕೆ ಒಂದು ಕಡೆ 3 ಮಿನಿಟ್ಸ್, ಇನ್ನೊಂದು ಕಡೆ 3 ಮಿನಿಟ್ಸು ಸಾಕು ಇಷ್ಟು ಬೇಯಿಸಿದ್ರೆ. ಇವಾಗ ಇನ್ನೊಂದು 3 ಮಿನಿಟ್ಸ್ ಆದ ನಂತರ ಆಫ್ ಮಾಡ್ತೀನಿ ಗ್ಯಾಸ್ನ. ಫಿಶ್ ಫ್ರೈ ರೆಡಿಯಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊತಾ ಇದ್ದೀನಿ. ಫಿಶ್ ಫ್ರೈ ರೆಡಿಯಾಗಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಚೆನ್ನಾಗಿ ಬೆಂದಿದೆ, ನೀಟಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ನನ್ನ ವಿಡಿಯೋನ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.